ಕೃಷಿ ಮಾರುಕಟ್ಟೆಯಲ್ಲಿ ನಲವತ್ತೇಳು ಕೋಟಿ ಬಿಜೆಪಿಯವರು ಲೂಟಿ ಹೊಡೆದಿದ್ದು. ಕರ್ನಾಟಕ ಕರಕುಶಲ ಅಭಿವೃದ್ಧಿಯಲ್ಲಿ ಇವತ್ತು ಇಪ್ಪತ್ತೆರಡು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿಯವರು. S B I bank Ambedkar ನಿಗಮದಲ್ಲಿ ನಾಲ್ಕು ಕೋಟಿ ಕೆನರಾ ಬ್ಯಾಂಕ್ ಕಲ್ಕೆರೆ ಶಾಖೆ ಲೂಟಿ ಹೊಡೆದಿದ್ದು ಬಿಜೆಪಿಯವರು.
ಇಲ್ಲ, ಇನ್ನು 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 ಏನೋ ಬೇಕು, ಇನ್ನು ಇನ್ನು
ಏನೋ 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 ಬೇಕು ನಿಮ್ಗೆ.
ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಅಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಸ್ ಬಿ ಎಂ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕೆಐಡಿಬಿ ಅಲ್ಲಿ ಲೂಟಿ ಹೊಡೆದಿದ್ದು. ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಾಗಿದ್ದು. ಅವ್ರು ತಾಕತ್ತಿದ್ರೆ ಇದನ್ನು ಸಿಬಿಐ ಕೇಳಕ್ಕೆ ಹೇಳಿ.
ಬ್ರದರ್, ಇನ್ನು ಫೀಲ್ ಬೇಕು ಬ್ರದರ್, ಅರ್ಥ ಮಾಡ್ಕೊಳ್ಳಿ.
ಇದನ್ನು ಸಿಬಿಐ ಕೊಡೋದಾ? ಇದನ್ನು ಸಿಬಿಐ ಕೊಡಕ್ಕೆ ಹೇಳಿ ಅವ್ರನ್ನ. ನೀವು ಮಾತಾಡ್ತಿದ್ರೆ ಕೇಳಿಸ್ಕೊಳಕ್ಕಿರ ಸುಮ್ಮನೆ ಏನಿಲ್ಲ.
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ.
ಮಳೆಗಾಲದಲ್ಲಿ
ಪ್ರದೀಪ್ ಕೂತ್ಕೊಳ್ಳಿ.
ಸಾರ್ವಜನಿಕರಿಗೆ ತೊಂದರೆ ಆಗ್ತಾ
ಪ್ರದೀಪ್ ಕೂತ್ಕೊಳ್ಳಿ.
ಸಾರ್ವಜನಿಕರಿಗೆ
ಮತ್ತೆ ಶರತ್ ಬಚ್ಚ ಅವ್ರು ಮಾತಾಡ್ತಾರೆ.
ಆ ಆ ನೀನ್ ಏನಾದ್ರೂ ಬೈಕೋ, ನನ್ಗೆ ಏನು ಕೇಳಲ್ಲ.
ಪ್ರದೀಪ್ ಈಶ್ವರ್, ನಿನ್ಗೆ ಏನಾಗಿದೆ ಈಗ? ಕೈಯಲ್ಲಿ ಕಬ್ಬಿನ ಏನಾದ್ರು ಕೊಡಿ ಒಂದು, ಕೂತ್ಕೊಳ್ಳಿ. ಕೂತ್ಕೊಳ್ಳಿ ಒಮ್ಮೆ ನೀವು. ಪ್ರದೀಪ್ ಈಶ್ವರ್, ನೀವು ಕೂತ್ಕೊಳ್ಳಿ. ಅವ್ರು ಶರತ್ ಬಚ್ಚಬಾರು ಮಳೆಗಳ ಬಗ್ಗೆ ಮಾತಾಡ್ತಾರೆ, ಬಚ್ಚಬಾರು ಮಳೆಗಳ ಬಗ್ಗೆ ಮಾತಾಡ್ತಾರೆ. ನೀವು ಬೇರೆ ವಿಚಾರ ಮಾತಾಡ್ತೀರ.